ದುಡ್ಡು ಕೊಟ್ಟು ನೋಡೋದ್ ಮುಖ್ಯ ಅಲ್ಲ, ಬುದ್ಧಿ ತಿಳ್ಕೊಳ್ಳೋದು ಮುಖ್ಯ. ಅದಕ್ಕೋಸ್ಕರ ಫಿಲಂ ಬಂದು ನೋಡಿ, ಬುದ್ಧಿವಂತರು ಮಾತ್ರ ನೋಡಿ, ಬಂದು ಫಿಲಂ ನೋಡಿ, ಹಾಗೆ ನೋಡಿ.
ಫಿಲಿಂ ಮಾತ್ರ ಸೂಪರ್. ಹಂಡ್ರೆಡ್ ಡೇಸ್ ನನಗೇನು ಅರ್ಥ ಆಗಿಲ್ಲ. ಟಿಕೆಟ್ ಮಾಡಕ್ಕೆ ತಿರ್ಗಾ ಇನ್ನೊಂದ್ಸರಿ ಟಿಕೆಟ್ ಇಸ್ಕೊಂಡು ಪಕ್ಕ ಬರ್ತೀನಿ. No A I, only U I, always Uppi. Jai Uppi. Thank you sir, thank you.
Clean ತೋರಿಸಿದ್ದಾರೆ ಮೇಡಮ್, ನೋಡ್ಕೊಂಡ್ಬಿಡಿ ನೀವು ಒಂದ್ಸತಿ.
ಬಂದ್ ನೋಡಿ, ಚಿತ್ರ ಚೆನ್ನಾಗಿದೆ.
ಬನ್ನಿ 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 ಬನ್ನಿ. ಹೆಂಗಿದೆ ಪಿಕ್ಚರು? ನಾಮ ಚೆನ್ನಾಗಿ ಹಾಕಿದ್ಯಾ? Upendra ಫ್ಯಾನ್ಸಾ?
ಮೂರ್ ಸಲ ನೋಡ್ಬೇಕು ಫಿಲಮ್, ಅವಾಗ ಅರ್ಥ ಆಗೋದು. ಒಂದ್ಸಲಿ ಎರಡ್ ಸಲಿ ಇಲ್ಲ.
ಲಾಸ್ಟಿಗೆ ಬಾಳೆಹಣ್ಣು ಏನು ಏನಾಗುತ್ತೆ ಅಂತ ಕತೆ ತೋರಿಸುತ್ತೆ ಮೇಡಮ್. ಬಹಳ ಅದ್ಭುತವಾಗಿದೆ ಸಿನಿಮಾ. ಏನಪ್ಪಾ ಅಂತಂದ್ರೆ, ನಾವೆಲ್ಲ ಸೇರ್ಕೊಂಡು ಭಾರತಾಂಬೆ ಮಕ್ಕಳಿಗೆ, ಭಾರತಾಂಬೆಗೆ ಮೋಸ ಮಾಡ್ತಾ ಇದೀವಿ. ರಾಜಕಾರಣಿಗಳು ನಮ್ಗೆ ಯಾವ ತರ ಮೋಸ ಮಾಡ್ತಾ ಇದಾರೆ. ಒಂದು ಪ್ರಜಾಕೀಯ ಕಾನ್ಸೆಪ್ಟ್, ಪ್ರಜಾಕೀಯ ಅಂದ್ರೆ ಏನು, ಪ್ರಜಾಕೀಯ ಅಂದ್ರೆ ಏನು ಅಂತ ಕೇಳ್ತಿರಲ್ಲ, ಒಂದು ಸಿನಿಮಾ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಪ್ರಜಾಕೀಯ ಬಗ್ಗೆ ಗೊತ್ತಾಗುತ್ತೆ ನೋಡಿ. ಯು ಎ ನನ್ನ ಟೈಟಲ್ ನಾನು ಹಾಕೊಂಡ್ ಬಂದಿಲ್ಲ. ಏನಕ್ಕೆ ಅಂತಂದ್ರೆ ಯು ಎ ಸಿನಿಮಾ ನೋಡೋಕ್ಕೋಸ್ಕರ ನಾನು ಬಂದಿಲ್ಲ, ನಾನು ನೀನಾಗಿ ಬಂದಿದ್ದೀನಿ ಮೇಡಮ್. ನಾವು ನೀವಾಗ ಬಂದಿದ್ದೀವಿ. ಯು ಎ ಅಂದ್ರೆ ಬೇರೆ, ಯು ಎ ಸಿನಿಮಾ ಟೈಟಲ್ ಇದೆ. ಯು ಅಂದ್ರೆ ನಾವು, ನೀವು ಎರಡು ಸೇರುತ್ತೆ. ಆದ್ರೆ ನನಗೆ ಬ್ಲಾಕ್ ಬ್ಲಾಕ್ ಅಂದ್ರೆ uppi ಸರ್ ಅವತ್ತು ಹೇಳಿದ್ದಾರೆ, ಬೆಳಗಿರೋದೆಲ್ಲ ಹಾಲಲ್ಲ, ಕಪ್ಪು ಕಸ್ತೂರಿ ಅಂತ ಗಾದೆನೇ ಇದೆ. ಅಂದ್ರೆ ಕಪ್ಪು ಕಸ್ತೂರಿ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಸಿನಿಮಾ ನೋಡಿ. ಎರಡು ಅವರ್ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಸಿನಿಮಾ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ.
ಈ ತರ ಪ್ರಮೋಷನ್ ಯಾರು ಮಾಡಿಲ್ಲ. uppi ಸರ್ ತಲೆಗೆ ಸಾಟಿನೇ ಯಾರು ಇಲ್ಲ.
ಓಕೆ.
ಮೇಡಮ್, ಜಾತಿ ಬಗ್ಗೆ ಚೆನ್ನಾಗಿ Upendra ಚೆನ್ನಾಗಿ ಹೇಳಿದ್ದಾರೆ. ಜನ ಅದನ್ನ ಅರ್ಥ ಮಾಡ್ಕೊಳ್ಳಿ. ಅಲ್ಲ, ಯಾವ್ದೋ ಪುಷ್ಪ ಪುಷ್ಪ ಅಂತಾರೆ, ನಮ್ಮ ಬಂದ್ ನೋಡ್ತಾರೆ.
ಓಕೆ, ಬರೋಣ. ಹೆಂಗಿದೆ? ಯಾಕೆ? ಹೆಂಗಿದೆ?
ಕರುನಾಡ ಕಲ್ಕಿ ಚಕ್ರವರ್ತಿ uppi ಬಾಸ್ಗೆ, uppi ಬಾಸ್ಗೆ, uppi ಬಾಸ್ಗೆ, uppi ಬಾಸ್ಗೆ. ಮೇಡಮ್, ಚೆನ್ನಾಗಿದೆ. ಸ್ಟೋರಿ ಸ್ಟೋರಿ ಡಿಫ್ರೆಂಟ್ ಆಗಿದೆ. ಇನ್ನೊಂದ್ಸಲಿ ನೋಡ್ಬೇಕು. ಸೂಪರ್ ಫಿಲಮ್ ಅದು, ಸೂಪರ್ ಆಗಿದೆ ಮೇಡಮ್.
Okay okay.
ಮೂರುವರೆ ಅವರ್ ಪುಷ್ಪ ನೋಡೋದಲ್ಲ, ಇದು ರಿಯಲ್ ಫಿಲಮ್ ಅಂದ್ರೆ king of directors.
Jai Uppi Jai, all the best. ನಿಜವಾಗ್ಲೂ ಸಿನಿಮಾ ಅರ್ಥ ಆಗಿಲ್ಲ. ಇನ್ನು ಹತ್ತಲ್ಲಿ ನೋಡೋದ್ಮೇಲೆ ಮತ್ತೆ ರಿವ್ಯೂ ಕೊಡ್ತೀನಿ, ಓಕೆನಾ? ಬಾಯ್.
ನಿಜವಾಗ್ಲೂ ಬ್ಲಾಕ್ ಬಸ್ಟರ್, ಎಲ್ಲರೂ ನೋಡ್ತಕ್ಕಂಥ ಮೂವಿ. ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಕಂಪ್ಲೀಟ್ ಮಾಡ್ಕೊಂಡ್ಬಿಡಿ. ತುಂಬಾ ಚೆನ್ನಾಗಿ ಹೇಳಿದಾರೆ ಮ್ಯಾಮ್. ನಿಜವಾಗ್ಲೂ ಬಂದ್ಬಿಡಿ. Thank you sir.
Upendra ಅವರು ಸಿಂಪಲ್ ಆಗಿ ಹೇಳಿದ್ದಾರೆ, ನಾವೇನಾದ್ರೂ ಬದಲಾವಣೆ ಆಗಿಲ್ಲ ಅಂದ್ರೆ ನಮ್ಗೆ ಮಾಸ್ಕೆ ಗತಿ. ಈ ರಾಜಕೀಯದವರೆಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ಪ್ರಕೃತಿನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಅದು ನಾವು ಉಳಿಸ್ಕೊಂಡಿಲ್ಲ ಅಂದ್ರೆ ಲಾಸ್ಟ್ ನಮ್ಗೆ ಮಾಸ್ಕೆ ಗತಿ ಅಂದ್ರೆ ನಾವು ಏನು ಮಾಡಕ್ಕಾಗಲ್ಲ ಅಂತಾನೆ ಹೇಳಿದ್ದಾರೆ. ಅಷ್ಟೇ ಮೇಡಮ್. ಫಿಲಮ್ ಮಾತ್ರ ಸೂಪರ್ ಆಗಿದೆ. ನೀವು ನೋಡಿ ಒಂದ್ಸಲ, ಎಲ್ಲಾರ್ನೂ ಬಿಡಗಿ.